ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆದ್ರೆ ಇಲ್ಲೊಂದು ವಿಚಿತ್ರ ಘಟನೆ ಒಂದು ನಡೆದು ಹೋಗಿದೆ. ಮನುಷ್ಯನಿಗೆ ಸಾವು ಯಾವಾಗ ಯಾವ ರೀತಿಯಲ್ಲಿ ಬರುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಅತ್ಯಂತ ಸದೃಢವಾಗಿದ್ದಂತಹ ಒಬ್ಬ, ಈ ಕ್ಷಣದಲ್ಲಿ ತುಂಬಾನೇ ಚೆನ್ನಾಗಿರ್ತಕ್ಕಂತಹ ವ್ಯಕ್ತಿ ಮರುಕ್ಷಣವೇ ತನ್ನ ಪ್ರಾಣವನ್ನ ಕಳೆದುಕೊಳ್ಬಹುದು. ಯಾಕೆಂದ್ರೆ ನೀವು ಇತ್ತೀಚೆಗೆ ನೋಡಿದ್ರೆ ತುಂಬಾ ಆ ಥರ ಘಟನೆಗಳು ನಾವು ಗಮನಿಸಿದ್ವಿ. ಆದ್ರೆ ಇವತ್ತು ಹೇಳಿಕೊಟ್ಟಿರ್ತಕ್ಕಂಥದ್ದು ಈ ಘಟನೆಗಳಿಗೆ ಮೀರಿದಂತಹ ಒಂದು ಘಟನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಘಟನೆಗಳಿಗೆ ಮೀರಿದಂತಹ ಘಟನೆ ನಡೆದು ಹೋಗ್ಬಿಟ್ಟಿದೆ. ಈ ಘಟನೆ ದೇಶಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಏನಪ್ಪಾ ಅಂತ ಆ ಘಟನೆ ಅಂತಂದ್ರೆ, ನೀವು ಆಲ್ರೆಡಿ ನೋಡ್ದ ಹಾಗೆ ತಮ್ಮನೆಲ್ಲ ನೋಡಿರ್ತೀರ, ಒಂದೇ ಕುಟುಂಬದ 5 ಮಂದಿ ಒಂದು ಬೆಕ್ಕನ್ನ ರಕ್ಷಿಸಲು ಹೋಗಿ ತಮ್ಮ ಪ್ರಾಣವನ್ನ ದಾರುಣವಾಗಿ ಕಳೆದುಕೊಂಡು ಬಿಟ್ಟಿದ್ದಾರೆ. ಹಾಗಾದ್ರೆ ಆ ಒಂದು ಬೆಕ್ಕನ್ನ ರಕ್ಷಣೆ ಮಾಡ್ಲಿಕ್ಕೆ 5 ಜನ ಸಾಯುವಂತ ಸನ್ನಿವೇಶ ಯಾಕೆ ಬಂತು? ಅಂತದ್ದು ಏನಾಗಿದೆ ಅಂದ್ರೆ, ಅಲ್ಲಿ ಒಂದು ನೀವು ನೋಡೋದಕ್ಕೆ ತುಂಬಾ ಆಶ್ಚರ್ಯವಾಗಿರತಕ್ಕಂತಹ ಘಟನೆ ನಡೆದು ಹೋಗಿದೆ. ನೀವು ಊಹೆನೂ ಮಾಡೋಕ್ಕಾಗದೇ ಇರ್ತಕ್ಕಂತಹ ಒಂದು ಘಟನೆ ನಡೆದು ಹೋಗಿದೆ. ಅಲ್ಲಿ ನಡೆದಂತಹ ಸನ್ನಿವೇಶ ಇಷ್ಟೇ. ಒಂದು ಮನೆಯ ಮುಂದೆ ಪಾಳು ಬಾವಿ ಇರುತ್ತೆ. ಆ ಪಾಳು ಬಾವಿಗೆ ಒಂದು ಬೆಕ್ಕು ಬಿದ್ದಿರುತ್ತೆ. ಒಂದು ಸಾಕಿದಂತಹ, ತುಂಬಾ ಇಷ್ಟಪಟ್ಟು ಸಾಕಿದಂತಹ ಬೆಕ್ಕು ಬಿದ್ದು ಹೋಗಿರುತ್ತೆ. ಆ ಬೆಕ್ಕನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ ಆ ಪಾಳು ಬಾವಿಗೆ ಅಂದ್ರೆ ಆ ಒಂದೇ ಕುಟುಂಬದ 5 ಮಂದಿ, ಒಂದು 6 ಮಂದಿ ಇಳಿತಾರೆ. ಅದರಲ್ಲಿ 5 ಮಂದಿ ಸಾವನ್ನಪ್ತಾರೆ. ಅದರಲ್ಲಿ ಒಬ್ಬ ಮಾತ್ರ ಬದುಕುಳಿತಾನೆ. ಈ ತರ ಒಂದು ಘಟನೆ. ಆ ಪಾಳು ಬಾವಿನಲ್ಲಿ ಮೊದಲನೇದಾಗಿ ನೀರು ಸಹ ಇರೋದಿಲ್ಲ. ನಿಮ್ಗೆ ಮಾಮೂಲಿ ಹಿಂದೆ ಎಲ್ಲ ಬಾವಿಗಳನ್ನ ತೋಡ್ತಾ ಇದ್ರಲ್ವಾ, ನಿಮಗೆ ಗೊತ್ತಿರ್ತಕ್ಕಂತಹ ಹಳ್ಳಿಗಳಲ್ಲಿ ನೋಡ್ಬೋದು. ಈಗಲೂ ಸಹ ಕೆಲವು ಬಾವಿಗಳು, ಪಾಳು ಬಾವಿಗಳು ಇದೆ. ಅಂದ್ರೆ ಮುಂಚೆ ಎಲ್ಲ ಅದರಲ್ಲಿ ನೀರು ಬರ್ತಾ ಇತ್ತು, ಇತ್ತೀಚೆಗೆ ನೀರು ಬರೋದಿಲ್ಲ. ತುಂಬಾ ಆಳಕ್ಕೆ ನೀರು ಹೋಗಿರೋದ್ರಿಂದ ಅದರಲ್ಲಿ ನೀರು ಬರೋದಿಲ್ಲ. ಆ ತರ ಪಾಳು ಬಾವಿಗಳು ತುಂಬಾನೇ ನಾವು ಹಳ್ಳಿಗಳಲ್ಲಿ ನೋಡಬಹುದು. ಅಂತ ಒಂದು ಪಾಳು ಬಾವಿನಲ್ಲಿ, ನೀರಿಲ್ಲದ ಬಾವಿನಲ್ಲಿ ಹೇಗೆ ಸತ್ರು ಅನ್ನೋ ಒಂದು ಪ್ರಶ್ನೆ ನಿಮ್ಗೆಲ್ರಿಗೂ ಉದ್ಭವ ಆಗ್ಬೋದು. ಕೆಲವರು ಹೇಳ್ಬೋದು ಅಲ್ಲೇನಾದ್ರೂ ವಿಷಕಾರಿ ಪ್ರಾಣಿಗಳು ಅಂದ್ರೆ ಹಾವು ಆ ಥರದ್ದೇನಾದ್ರೂ ಇದ್ದು ಅವರು ಸಾವನ್ನಪ್ಪಿರ್ಬೋದಾ ಅಂತ ಕೆಲವರಿಗೆ ಅನುಮಾನಗಳು ಮೂಡ್ಬೋದು. ಇನ್ನು ಕೆಲವರಿಗೆ ಈ ದೆವ್ವ, ಪಿಶಾಚಿಗಳು ಈ ತರ ಏನಾದ್ರೂ ಅಲ್ಲಿ ಏನಾದ್ರೂ ಇದ್ದು ಆ ತರ ಏನು ಸಾವಾಗಿರ್ಬೋದಾ ಅಂತ ಕೆಲವರು ಊಹೆ ಮಾಡ್ಬೋದು. ಆದ್ರೆ ಇಲ್ಲಿ ಅದಕ್ಕಿಂತ ಮೀರಿದಂತ ಒಂದು ಘಟನೆ ನಡೆದು ಹೋಗಿದೆ. ಇದು ಒಂದು ನಿಮಗೆ ಎಚ್ಚರಿಕೆ ಅಂತ ಅನ್ಕೋಬಹುದು. ಈ ಘಟನೆಯನ್ನ ನೀವು ನೋಡಿದಾಗ ನೀವು ಎಷ್ಟು ಸೂಕ್ಷ್ಮವಾಗಿ ನಾವು ಬದುಕಬೇಕಾಗತ್ತೆ ಈ ಸಮಾಜದಲ್ಲಿ, ಎಷ್ಟು ಸೂಕ್ಷ್ಮವಾಗಿ ನಾವು ನೋಡ್ಬೇಕಾಗತ್ತೆ, ಯಾವುದೇ ಒಂದು ಸನ್ನಿವೇಶಗಳಲ್ಲಿ ಎಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅನ್ನೋದು ಒಂದು ಎಚ್ಚರಿಕೆ ಗಂಟೆ ಆಗ್ಬೋದು ಈ ವಿಷಯ. ಇಲ್ಲಿ ನಡೆದಿದ್ದು ಇಷ್ಟೇ. ಇಲ್ಲಿ ಆಕ್ಚುಲಿ ಒಂದು ಕುಟುಂಬ, ಈ ಕುಟುಂಬ ಎಲ್ಲಿರುತ್ತಪ್ಪ ಅಂದ್ರೆ ಮಹಾರಾಷ್ಟ್ರದ ಅಹಮದ್ ನಗರದ ವಕಾಡೆ ಅನ್ನೋ ಒಂದು ಗ್ರಾಮ. ಇದು ಒಂದು ಸಣ್ಣ ಹಳ್ಳಿ. ಏನಾಗಿದೆ ಅಂದ್ರೆ ಒಂದೇ ಕುಟುಂಬದ ಜನ, ಒಂದು ಕುಟುಂಬ ಇರುತ್ತೆ ಒಂದು ಹಳ್ಳಿನಲ್ಲಿ. ಒಂದು ಕುಟುಂಬದ ಮನೆಯ ಮುಂದೆ ಒಂದು ಪಾಳು ಬಾವಿ ಇರುತ್ತೆ. ಅಂದ್ರೆ ಯಾವುದೇ ನೀರಿಲ್ಲದಂತಹ ಒಂದು ಬಾವಿ ಇರುತ್ತೆ.
ಈ ಬಾವಿಗೆ ಆಕಸ್ಮಿಕವಾಗಿ ಒಂದು ಬೆಕ್ಕು ಆ ಬಾವಿ ಒಳಗಡೆ ಬಿದ್ದು ಹೋಗುತ್ತೆ. ನಿಮಗೆ ಗೊತ್ತಿರ್ಬೋದು, ಹಳ್ಳಿಗಳಲ್ಲಿ ಆಗ್ಬೋದು ಅಥವಾ ಸಿಟಿಗಳಲ್ಲಿ ಆಗ್ಬೋದು, ಪ್ರಾಣಿಗಳ ಬಗ್ಗೆ ವಿಶೇಷ ಪ್ರೀತಿ ಒಲವನ್ನ ಇತ್ತೀಚಿನ ಜನಗಳು ಹೊಂದಿರ್ತಾರೆ. ಮತ್ತೆ ಆಗಿನ ಜನಗಳು ಹೊಂದಿದ್ರು, ಇತ್ತೀಚಿನ ಜನಗಳು ವಿಶೇಷವಾಗಿ ಪ್ರೀತಿಯನ್ನು ಹೊಂದಿರ್ತಾರೆ. ಪ್ರಾಣಿ ಬೆಕ್ಕಾಗ್ಬೋದು, ನಾಯಿ ಆಗ್ಬೋದು, ಅಥವಾ ದನ ಕರುಗಳಾಗ್ಬೋದು. ಇತ್ತೀಚೆಗೆ ಸಿಟಿಗಳಲ್ಲಿ ನೋಡ್ಬೋದು, ನಾಯಿಗಳ ಮೇಲೆ ವಿಶೇಷವಾದ ಪ್ರೀತಿಯನ್ನು, ಬೆಕ್ಕು ಮೇಲೆ ವಿಶೇಷವಾದ ಪ್ರೀತಿಯನ್ನ ಹೊಂದಿರ್ತಾರೆ. ಸೊ ನೀವು ಎಷ್ಟೋ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ, ಒಂದು ಬೆಕ್ಕಿಗಾಗಿ ಅಡ್ವರ್ಟೈಸ್ಮೆಂಟ್ ಒಂದು ಕಾಣೆಯಾಗಿದೆ ಅಂತ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿರ್ತಾರೆ. ಆ ಥರ ಒಂದು ನಿದರ್ಶನಗಳನ್ನ ನೋಡಿರ್ತೀವಿ. ಸೊ ಅದೇ ರೀತಿ ಒಂದು ತುಂಬಾ ಪ್ರೀತಿಯಿಂದ ಸಾಕಿದಂತ ಬೆಕ್ಕು ಅದ್ರೊಳಗಡೆ ಬಿದ್ದೋಗುತ್ತೆ. ಆ ಬೆಕ್ಕನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ ಒಂದೇ ಮನೆಯ 5 ಜನ ಒಬ್ಬೊಬ್ಬರಾಗಿ ಇಳಿತಾ ಹೋಗ್ತಾರೆ. ಮೊದಲನೇ ವ್ಯಕ್ತಿ ಆ ಬಾವಿ ಒಳಗಡೆ ಇಳಿತಾರೆ. ಇಳಿದ ತಕ್ಷಣ ಸಡನ್ ಆಗಿ ಅವರು ವಿಲವಿಲ ಅಂತ ಒದ್ದಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅಲ್ಲಿ ಮೇಲೆ ಬಾವಿಯಿಂದ ಮೇಲೆ ನೋಡಿದಂತ ಅದೇ ಕುಟುಂಬದ ಜನ ಅರೆ ಏನಾಗ್ತಾ ಇದೆ ಅಂತ ಗೊತ್ತಾಗೋದಿಲ್ಲ. ಆಗ ಗಾಬರಿಯಿಂದ ಮತ್ತೊಬ್ಬ ವ್ಯಕ್ತಿ ಒಳಗಡೆ ಇಳಿತಾರೆ. ಇದೇ ರೀತಿ ಉಳಿದ 5 ಜನಗಳು ಆ ಬಾವಿ ಒಳಗಡೆ ಇದೇ ರೀತಿ ಒಬ್ಬರಾದ ನಂತರ ಒಬ್ರು ಇಳಿತಾ ಹೋಗ್ತಾರೆ. 5 ಜನರು ವಿಲವಿಲ ಅಂತ ಒದ್ದಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಪ್ರಾರಂಭ ಮಾಡ್ತಾರೆ. ಅದಾದ್ಮೇಲೆ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ, ಅದೇ ಕುಟುಂಬದ ಇನ್ನೊಬ್ಬ ವ್ಯಕ್ತಿ ಸಹ ಆ ಬಾವಿಗೆ ಇಳಿತಾನೆ. ಆದ್ರೆ ಆ ಬಾವಿಗೆ ಇಳಿಯುವಾಗ ಈ ವ್ಯಕ್ತಿ ಒಂದು ಉಪಾಯವನ್ನು ಹೂಡ್ತಾನೆ. ಏನಪ್ಪಾ ಅಂದ್ರೆ, ಆ ಬಾವಿ ಆ ವ್ಯಕ್ತಿಗೆ ತನ್ನ ಸೊಂಟಕ್ಕೆ ಹಗ್ಗವನ್ನ ಕಟ್ಕೊಂಡು ಮತ್ತೆ ಬೇರೊಂದು ಕಡೆ ಟೈ ಮಾಡಿ, ಅಂದ್ರೆ ಬೇರೊಂದು ಕಡೆ ಲಾಕ್ ಮಾಡಿ ಆ ಹಗ್ಗವನ್ನ ನೀವು ನೋಡ್ಬೋದು ಸಿನಿಮಾಗಳಲ್ಲೆಲ್ಲ ಬೇರೆ ಒಂದು ಬಂಡೆಗೆ ಅಥವಾ ಕಂಬಕ್ಕೆ ಲಾಕ್ ಮಾಡಿ ಕೆಳಗಡೆ ಇಳಿತಾರೆ. ಯಾಕೆಂದ್ರೆ ಆ ಹಗ್ಗ ಇದ್ರೆ ನೀವು ಆ ಹಗ್ಗದ ಸಹಾಯದಿಂದ ಮೇಲ್ಗಡೆ ಬೇಗ ಬರ್ಬೋದು. ಇದಾದ ನಂತರ ಈ ವ್ಯಕ್ತಿ ಒಳಗಡೆ ಇಳಿದ ತಕ್ಷಣ ಈ ವ್ಯಕ್ತಿನೂ ಸಹ ಜೋರಾಗಿ ಕಿರ್ಚೋದಕ್ಕೆ ಪ್ರಾರಂಭ ಮಾಡ್ತಾನೆ. ಯಾಕೆಂದ್ರೆ ಈ ವ್ಯಕ್ತಿ ತುಂಬಾ ಕೆಳಗಡೆ ಇಳಿಯೋದಿಲ್ಲ, ಒಂದ್ ಅರ್ಧ ಬಾವಿಗೆ ಇಳಿದ ತಕ್ಷಣ ಜೋರಾಗಿ ಕಿರ್ಚೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅದಾದ ನಂತರ ಈ ಕಿರ್ಚಾಟವನ್ನು ನೋಡಿದಂತ ಅಕ್ಕಪಕ್ಕದ ಜನ ಎಲ್ಲ ನೋಡ್ತಾರೆ. ಆ ಅಕ್ಕಪಕ್ಕದ ಜನ ನೋಡಿ ಇವರು ವಿಲವಿಲ ಅಂತ ಒದ್ದಾಡ್ತಿರೋದನ್ನ ನೋಡಿದ ತಕ್ಷಣನೇ ಅವ್ರೇನ್ ಮಾಡ್ತಾರೆ, ಅಗ್ನಿಶಾಮಕ ಸಿಬ್ಬಂದಿ ಆಗ್ಬೋದು, ಪೊಲೀಸರಿಗಾದ್ರು ಇನ್ಫಾರ್ಮೇಶನ್ ಕೊಡ್ತಾರೆ. ಅವ್ರು ಬಂದು ತನ್ನ ಕಾರ್ಯಾಚರಣೆ ಮಾಡ್ತಾರೆ. ಕಾರ್ಯಾಚರಣೆ ಮಾಡಿ ಸುಮಾರು ರಾತ್ರಿ ವೇಳೆ 10ರಿಂದ 12 ಗಂಟೆವರೆಗೂ ಕಾರ್ಯಾಚರಣೆ ಮಾಡಿ ಒಬ್ಬೊಬ್ಬರನ್ನಾಗಿ ಮೇಲೆ ಎತ್ತುತ್ತಾ ಹೋಗ್ತಾರೆ. ಒಬ್ಬೊಬ್ಬರನ್ನಾಗಿ ಮೇಲೆ ಎತ್ತುತ್ತಾ ಹೋಗ್ತಾರೆ. ಅವ್ರ ಮೇಲ್ಗಡೆ ತಂದಾಗ 5 ಮಂದಿ ಸಾವನ್ನಪ್ಪಿರ್ತಾರೆ. ಅಂದ್ರೆ ಶವವಾಗಿ ಮೇಲ್ಗಡೆ ಬರ್ತಾರೆ. ಒಬ್ಬ ಮಾತ್ರ ಸ್ವಲ್ಪ ಅಸ್ವಸ್ಥನಾಗಿ ಮೇಲ್ಗಡೆ ಬರ್ತಾನೆ. ಆ ವ್ಯಕ್ತಿ ತುಂಬಾ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇರ್ತಾನೆ. ಅಂತವನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆಸ್ಪತ್ರೆಗೆ ದಾಖಲು ಮಾಡಿ ಅವನು ಈಗ ಔಟ್ ಆಫ್ ಡೇಂಜರ್ ಅನ್ನೋ ಮಾಹಿತಿ ಸಿಕ್ಕಿದೆ. ಆಮೇಲೆ ಆ ವ್ಯಕ್ತಿ ಏನೆಲ್ಲ ನಡೀತು ಅನ್ನೋದನ್ನ ಪೊಲೀಸರ ಮುಂದೆ ವಿವರವಾಗಿ ಈ ವಿಷಯನ ಹೇಳ್ತಾ ಹೋಗ್ತಾನೆ. ಆಗ ಈ ವಿಷಯ ಎಲ್ರಿಗೂ ಗೊತ್ತಾಗ್ತಾ ಹೋಗಿದೆ. ಹಾಗಾದ್ರೆ ಈಗ ಈ ವಿಷಯ ಎಲ್ಲ ನೋಡಿದ್ಮೇಲೆ ನಿಮ್ಗೆ ಅನಿಸ್ಬೋದು, ಹಾಗಾದ್ರೆ ಈ ಘಟನೆ ಹೇಗಾಯ್ತು ಅಂದ್ರೆ ನೀವು ಅಲ್ಲಿ ಒಳಗಡೆ ಬಿದ್ದಂತಹ 5 ಮಂದಿ ಹೇಗೆ ಸಾವನ್ನಪ್ಪಿದ್ರು ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಸೊ ಈಗ ಆ ಪ್ರಶ್ನೆ ಮೂಡಿದಾಗ ಏನಾಗುತ್ತಪ್ಪ ಅಂದ್ರೆ, ಏನಾಗಿದೆ ಅಲ್ಲಿ ನಿಜವಾಗ್ಲೂ ಏನಾಗಿದೆ ಅಂದ್ರೆ, ನೀವು ಮೊದಲು ಊಹೆ ಮಾಡಿದ ರೀತಿ ಯಾವುದೂ ಆಗಿಲ್ಲ. ಒಂದು ಪಾಳು ಬಾವಿ ಕಂಡ ತಕ್ಷಣ ಏನ್ ಮಾಡ್ತಾರೆ, ಸುತ್ತಮುತ್ತ ಜನ ಅಲ್ಲಿ ಕಸವನ್ನ ಎಸಿತಾ ಹೋಗ್ತಾರೆ. ಕಸವನ್ನ ಎಸಿತಾ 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 ಯಾವ ಮಟ್ಟಿಗೆ ಆ ಕಸವನ್ನ ಎಸ್ತಿದ್ದಾರೆ ಅಂದ್ರೆ, ಆ ಕಸದಿಂದ ಜೈವಿಕ ಅನಿಲ ಉತ್ಪತ್ತಿ ಆಗುವ, ಅಂದ್ರೆ ಜೈವಿಕ ವಿಷ ಅನಿಲ, ಅಂದ್ರೆ ನೀವು ಯಾವುದೇ ಒಂದು ಕಸದಿಂದ ಅನಿಲ ಉತ್ಪತ್ತಿ ಆಗುತ್ತೆ ಅಥವಾ ಒಂದು ಸೌದೆಗಳು ಆ ರೀತಿ ಕಸವನ್ನು ಎರೆದಾಗ ನಿಮಗೆ ಗೊಬ್ಬರ ಆಗುತ್ತಕ್ಕಂಥದ್ದು ಸಹಜ. ಆದ್ರೆ ಇಲ್ಲಿ ಕೆಮಿಕಲ್ ಕಸ ಅಂದ್ರೆ ಪ್ಲಾಸ್ಟಿಕ್ ಆಗ್ಬೋದು ಅಥವಾ ಯಾವುದಾದ್ರೂ ಕೆಮಿಕಲ್ ಬಾಟಲ್ಗಳಾಗ್ಬೋದು, ಹಣ್ಣುಗಳು, ಎಲ್ಲ ರೀತಿ ಕಸ, ವಿಚಿತ್ರವಾದ ಕಸ. ಅಂದ್ರೆ ಮೀನ್ಸ್ ಕಸ ಅಂದಮೇಲೆ ಇಂಥದ್ದೇ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ. ಕೆಮಿಕಲ್ ಬಾಟಲ್ ಆಗ್ಬೋದು, ಮೆಡಿಸಿನ್ಸ್ ಆಗ್ಬೋದು, ಮಾತ್ರೆಗಳಾಗ್ಬೋದು, ಈ ರೀತಿ ಎಲ್ಲ ರೀತಿ ಕಸವನ್ನ ಆ ಬಾವಿ ಒಳಗೆ ಎಸೆದ ಪರಿಣಾಮ ಆ ಬಾವಿಯಲ್ಲಿ ಜೈವಿಕ ಅನಿಲ ಅಂದ್ರೆ ವಿಷ ಅನಿಲ, ಜೈವಿಕ ವಿಷ ಅನಿಲ ಉತ್ಪತ್ತಿಯಾಗಿದೆ. ಅಂದ್ರೆ ಆ ಅನಿಲವನ್ನ ಸೇವನೆ ಮಾಡಿ ಆ ಅನಿಲವನ್ನ ಉಸಿರಾಡಿದ ತಕ್ಷಣವೇ ಆ ವ್ಯಕ್ತಿಗಳಿಗೆ ವಿಶೇಷವಾಗಿ ಅಂದ್ರೆ ಉಸಿರಾಟಕ್ಕೆ ತೊಂದರೆ ಆಗಿದೆ. ಮತ್ತೆ ಆ ಕೆಟ್ಟ ಅನಿಲ ದೇಹಕ್ಕೆ ಹೋದ ತಕ್ಷಣ ಶ್ವಾಸಕೋಶದಲ್ಲಿ ಸಮಸ್ಯೆ ಉಂಟಾಗಿರುತ್ತೆ. ಆ ರೀತಿಯಾಗಿಯೇ ಸಾವನ್ನ ಅಪ್ಪಿದ್ದಾರೆ ಅನ್ನೋ ಒಂದು ಬಹಿರಂಗವಾದ ಹೇಳಿಕೆ, ಬಹಿರಂಗವಾದ ಸುದ್ದಿ ಬೆಳಕಿಗೆ ಬಂದಿದೆ. ಇದರಿಂದ ಪ್ರತಿಯೊಬ್ಬರಿಗೂ ಎಚ್ಚರಿಕೆ ಗಂಟೆ ಏನಪ್ಪಾ ಅಂದ್ರೆ, ನಾವು ಸ್ವಚ್ಛತೆಯನ್ನ ಕಾಪಾಡೋದು ತುಂಬಾ ಉತ್ತಮ, ತುಂಬಾ ಒಳ್ಳೆಯದು. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನಾವು ತುಂಬಾ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದು ಒಂದು ಪಾಠ. ಅದ್ರ ಜೊತೆಗೆ ನಾವು ಕೊಳವೆ ಬಾವಿಗಳಾಗ್ಬೋದು ಅಥವಾ ಈ ರೀತಿ ಓಪನ್ ತೆರೆದ ಬಾವಿಗಳಾಗ್ಬೋದು, ಇದನ್ನೆಲ್ಲ ಆದಷ್ಟು ಮುಚ್ಚುವಂಥದ್ದು ತುಂಬಾ ಒಳ್ಳೆಯದು. ಯಾಕೆಂದ್ರೆ ನೀವು ಮೊನ್ನೆ ತಾನೇ ಕೊಳವೆ ಬಾವಿಗೆ ಬಿದ್ದಂತಹ ಮಗು ಸಾತ್ವಿಕ್ ಅನ್ನೋ ಪ್ರಕರಣ ನೋಡಿರ್ಬೋದು. ಅದು ಮಗು ಬಿದ್ದೋಗಿತ್ತು, ಮತ್ತೆ ಹೇಗೋ ಕಾರ್ಯಾಚರಣೆ ಮಾಡಿ ರಕ್ಷಣೆ ಮಾಡಿದ್ದಾರೆ, ಅಲ್ಲಿ ಆ ರೀತಿ ಘಟನೆ ಆಯ್ತು, ಇಲ್ಲಿ ಈ ರೀತಿ ಘಟನೆ ಆಯ್ತು. ಹೀಗೆ ಅನೇಕ ಘಟನೆಗಳು ನಡೀತಾನೆ ಹೋಗ್ತವೆ. ಹಾಗಾಗಿ ಇದರಿಂದ ನೀವು ಜನಗಳೇನಪ್ಪ ಅಂದ್ರೆ ಸುತ್ತಮುತ್ತ ಬಾವಿಗಳಾಗ್ಬೋದು, ಯಾಕೆಂದ್ರೆ ಮಕ್ಕಳುಗಳು ಓಡಾಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ರೀತಿ ಘಟನೆಗಳು ಮರುಕಳಿಸಬಾರ್ದು ಅಂದ್ರೆ ಈ ವಿಷಯವನ್ನು ನಾನು ಯಾಕೆ ನಿಮ್ಗೆ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಿಂದ ಜನಗಳು ಎಚ್ಚೆತ್ಕೋಬೇಕಾಗ್ತದೆ. ಈ ವಿಡಿಯೋನ ನೋಡಿದಂಥವ್ರು ಇನ್ನೂ ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ, ಯಾಕೆಂದ್ರೆ ಈ ವಿಷಯ ತಲುಪಲಿ, ಅದ್ರ ಜೊತೆಗೆ ಜನರು ಎಚ್ಚರಿಕೆಯಿಂದ ಇರಲಿ. ಇದಿಷ್ಟೇ ಅಲ್ಲ, ಇವನ್ ಕರೆಂಟ್ ಕಂಬಗಳಿಂದ ಬಿದ್ದಂತ ತಂತಿಗಳಾಗ್ಬೋದು, ಅದು ನೋಡ್ಕೋಬೇಕಾಗ್ತದೆ. ಮತ್ತೆ ಈ ತರ ಬಾವಿಗಳು ನೋಡ್ಕೋಬೇಕಾಗ್ತದೆ, ಈ ತರ ಕೆಸರುಗಳಿದ್ದಂತಹ ಜಾಗವನ್ನು ನೋಡ್ಕೋಬೇಕಾಗ್ತದೆ. ಮತ್ತೆ ಈ ಬೇಸಿಗೆನಲ್ಲಿ ನೋಡ್ಬೋದು ಒಣಗಿದ ಗಿಡ ಗಂಟೆಗಳು ನೋಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಅಲ್ಲಿ ಒಂದು ಸಲ ಒಂದು ಕ್ಷಣ ಬೆಂಕಿ ಬಿದ್ರೆ ಇಡೀ ಮನೆ ಆಗ್ಬೋದು ಅಥವಾ ಈ ಸುತ್ತಮುತ್ತಲ ಜಾಗವೆಲ್ಲ ಸುಟ್ಟು ಹೋಗ್ತಕ್ಕಂತಹ ಪ್ರಸಂಗಗಳು ನಡೆದು ಹೋಗ್ತವೆ. ಸೊ ಇದೆಲ್ಲವನ್ನು ನಾವು ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ತುಂಬಾ ನಾನಾ ರೀತಿಯಲ್ಲಿ ಯೋಚನೆ ಮಾಡಿ ನಾವು ನೋಡ್ಕೋಬೇಕಾಗ್ತದೆ. ಇದಿಷ್ಟು ಈ ಘಟನೆಯ ವಿವರ. ಮತ್ತೊಮ್ಮೆ ಇದೇ ರೀತಿ ಒಂದು ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ ನಾನು ನಿಮ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಶುಭ ದಿನ.